ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ಇವಾಗ ಟೈಮು 3:30 ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಕುಳಗೇರಿ ಕ್ರಾಸಲ್ಲಿ. ಕುಳಗೇರಿ ಕ್ರಾಸ್ ಬಸ್ ನಿಲ್ದಾಣ ನೋಡಿ, ಇಲ್ಲಿ ಹೋಗ್ತಾ ಇದೆ ಗಾಡಿ ಬಂದ್ಬಿಟ್ಟು ನರಗುಂದ ಬದಾಮಿ ಗುಳೇದಗುಡ್ಡ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ನರಗುಂದ ಬದಾಮಿ ಕುಳಗೇರಿ ಬದಾಮಿ ಗಾಡಿ, ಗುಳೇದಗುಡ್ಡ ಡಿಪೋ ನೋಡಿ, ನರಗುಂದ ಗುಳೇದಗುಡ್ಡ ಇಲ್ಲಿ ಹೋಗ್ತಾರೆ ಗಾಡಿ. ಫಸ್ಟ್ ಒಂದು ಗಾಡಿ ನರಗುಂದ ಗುಳೇದಗುಡ್ಡ ಡಿಪೋ ಗಾಡಿ ನೋಡಿ. ನೆಕ್ಸ್ಟ್ ಅದಾಗಿಂದ ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಮುಂದೆ, ಇದು ಬಂದ್ಬಿಟ್ಟು ಹುಬ್ಬಳ್ಳಿ ವಿಜಯಪುರ ಹುಬ್ಬಳ್ಳಿ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಸೈಡ್ ಹಾಕಿದ್ದಾರೆ ಇಲ್ಲೇ ಗಾಡಿ, ಬೇಸಿಕ್ಸ್ ಗಾಡಿ, ಹುಬ್ಬಳ್ಳಿ ಡಿಪೋ ಗಾಡಿ ಅದು, ಹುಬ್ಬಳ್ಳಿ ವಿಜಯಪುರ ಹುಬ್ಬಳ್ಳಿ. ಅದು ಇಲ್ಲೇನು ಈ ಗಾಡಿ ಹೋಗ್ತಾ ಇದೆ, ಇದು ಗಾಡಿ ಬಂದ್ಬಿಟ್ಟು ಬದಾಮಿ ಹುಬ್ಬಳ್ಳಿ ನೋಡಿ, ಬದಾಮಿ ಹುಬ್ಬಳ್ಳಿ ವಯಾ ಬದಾಮಿ ಕುಳಗೇರಿ ಕ್ರಾಸ್ ನರಗುಂದ ನವಲಗುಂದ ಹುಬ್ಬಳ್ಳಿ ಇಲ್ಲಿ ಹೋಗ್ತಾರೆ ಗಾಡಿ. ಈಗ ರಿವರ್ಸ್ ಹೋಗ್ತದೆ, ಪಾಯಿಂಟ್ ಹಾಕ್ತಾರೆ ಗಾಡಿ. ಕುಳಗೇರಿ ಕ್ರಾಸ್ ಬಸ್ ನಿಲ್ದಾಣ ನಾವು ಲಾಗ್ ಮಾಡ್ತಾ ಇರೋದು. ಇವಾಗ 3:30 ಟೈಮು. ಈ ಟೈಮಲ್ಲಿ ಫಸ್ಟ್ ಟೈಮ್ ನಾನು ಲಾಗಲ್ಲಿ ಮಾಡ್ತಾ ಇರೋದು ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಬಾಗಲಕೋಟೆ ಹುಬ್ಬಳ್ಳಿ ಗಾಡಿ ನೋಡಿ ಇಲ್ಲಿ ಬಂದಿದೆ. ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ, ಹುಬ್ಬಳ್ಳಿ ಫಸ್ಟ್ ಘಟಕ, ಗದಿಂಗೇರಿ ಕ್ರಾಸ್ ನರಗುಂದ ನವಲಗುಂದ ಹುಬ್ಬಳ್ಳಿ ಇಲ್ಲಿರೋ ಗಾಡಿ ಬಾಗಲಕೋಟೆ ಹುಬ್ಬಳ್ಳಿ. ನೆಕ್ಸ್ಟ್ ಅದಾಗಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಇಳಕಲ್ ಗಾಡಿ, ಇಳಕಲ್ ಹುಬ್ಬಳ್ಳಿ ಗಾಡಿ ನೋಡಿ, ಇಳಕಲ್ ಹುಬ್ಬಳ್ಳಿ ಇಲ್ಲಿ ಬಂದಿರೋ ಗಾಡಿ. ಇಳಕಲ್ ಹುನಗುಂದ ಕಮತಿಗಿ ಗುಳೇದಗುಡ್ಡ ಬದಾಮಿ ಕುಳಗೇರಿ ಕ್ರಾಸ್ ನರಗುಂದ ನವಲಗುಂದ ಹುಬ್ಬಳ್ಳಿ ಇಲ್ಲಿ ಕಾಣಿಸ್ತಾರೆ ಇಳಕಲ್ ಹುಬ್ಬಳ್ಳಿ. ಫ್ರೆಂಡ್ಸ್, ಈ ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟು ಹುಬ್ಬಳ್ಳಿ ವಿಜಯಪುರ ಹೈವೇದಲ್ಲಿ ಬರುತ್ತೆ ಇದು. ಆಮೇಲೆ ಈ ಕಡೆ ಬೆಳಗಾವಿ ರಾಮದುರ್ಗ ಇದರಲ್ಲಿ ನೋಡಿ, ಬಾಗಲಕೋಟೆ ಹುಬ್ಬಳ್ಳಿ ಗಾಡಿ ಹೋಗ್ತಾ ಇದೆ ಆಲ್ರೆಡಿ, ಹುಬ್ಬಳ್ಳಿ ಬಾಗಲಕೋಟೆ ಗಾಡಿ ಇದರಿಂದನೇ ಗಾಡಿ. ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಹಳಿಯಾಳ ಡಿಪೋ ಗಾಡಿ ಒಂದಿದೆ, ಮೋಸ್ಟ್ಲಿ ಮುಂದೆ ಮರ ಹೆಚ್ಚಿದ್ದಾರೆ. ಆಮೇಲೆ ಇಲ್ಲಿರೋದು ಬದಾಮಿ ಗಾಡಿ. ಆಮೇಲೆ ಕಲಘಟಗಿ ಗಾಡಿ ಇದೆ ನೋಡಿ, ಇಲ್ಲಿ ಜಸ್ಟ್ ಇವಾಗ ಬಂದಿರೋದು ಕಲಘಟಗಿ ಇಳಕಲ್ ಗಾಡಿ ಇಲ್ಲಿ ಹಾಕಿರೋದು. ಕಲಘಟಗಿ ಹುಬ್ಬಳ್ಳಿ ನವಲಗುಂದ ನರಗುಂದ ಕುಳಗೇರಿ ಕ್ರಾಸ್ ಬದಾಮಿ ಕಮತಿಗಿ ಅಮೀನಗಡ ಹುನಗುಂದ ಇಳಕಲ್ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಕಲಘಟಗಿ. ಆಮೇಲೆ ನೋಡಿ ಇಲ್ಲಿ ಬರ್ತಾರೆ ರಾಮದುರ್ಗ ಕುಳಗೇರಿ ಕ್ರಾಸ್ ನೋಡಿ, ಇದು ಸಿಟಿ ಗಾಡಿ ರಾಮದುರ್ಗ ಕುಳಗೇರಿ ನೋಡಿ. ನೋಡಿ ಹೋಗ್ತದೆ ಬದಾಮಿ ಹುಬ್ಬಳ್ಳಿ ಗಾಡಿ ಹೋಗ್ತದೆ ಇವಾಗ ಜಸ್ಟ್ ಬದಾಮಿ ಹುಬ್ಬಳ್ಳಿ. ಮುಂದೆ ಕೆಲವು ಗಾಡಿಗಳೆಲ್ಲ ರಿವರ್ಸಲ್ಲಿ ಹಾಕಿದ್ದಾರೆ. ಆ ಗಾಡಿಗಳನ್ನ ಪಾಯಿಂಟಲ್ಲಿ ನೋಡೋಣ ಯಾವ ಥರ ಅಂತೇಳಿ, ಹಂಗೆ ಇದೆ ಅಂತೇಳಿ. ಬೋರ್ಡು ಮುಂದೆ ಒಂದು ಬೋರ್ಡ್ ಇರುತ್ತೆ, ಹಿಂದೆ ಒಂದು ಬೋರ್ಡ್ ಇರುತ್ತೆ, ಮುಂದೆ ಹೋದ್ರೆ ಗೊತ್ತಾಗುತ್ತೆ ಯಾವ ಬೋರ್ಡ್ ಇದೆ ಅಂತೇಳಿ. ಇದು BSS ಗಾಡಿ ನೋಡಿ, ಮೋಸ್ಟ್ಲಿ ಊಟಕ್ಕೆಲ್ಲ ಸೈಡ್ ಹಾಕಿದ್ದಾರೆ ಅನ್ಕೋತೀನಿ ಇಲ್ಲಿ. ಎಷ್ಟು ನೋಡಿ, ಹುಬ್ಬಳ್ಳಿ ವಿಜಯಪುರ ಗಾಡಿ ಇದು. ನರಗುಂದ ನವಲಗುಂದ ಗದ್ದೆಂಕೆರೆ ಕ್ರಾಸ್ ಬೀಳಗಿ ಕ್ರಾಸ್ ವಿಜಯಪುರ, ಹುಬ್ಬಳ್ಳಿ ವಿಜಯಪುರ ನೋಡಿ, ಹುಬ್ಳಿಗೆ ಫಸ್ಟ್ ಡಿಪೋ ಗಾಡಿ ಇದು ಕಾಣಿಸ್ತದೆ ಅನ್ಕೋತೀನಿ ನಿಮ್ಗೆ ಬೋರ್ಡು.
ನೋಡಿ, ಇದು bus stand, Kulgeri cross bus stand ನೋಡಿ ಹೆಂಗಿದೆ ಅಂತೇಳಿ. ಚೆನ್ನಾಗಿದೆ ಬಸ್ ಸ್ಟ್ಯಾಂಡ್, ಸೂಪರಾಗಿದೆ. ಬಟ್ ಬಸ್ ಸ್ಟ್ಯಾಂಡ್ ಚಿಕ್ಕದಾಯಿತು, ಗಾಡಿಗಳು ಸ್ವಲ್ಪ ಗಾಡಿ ಒಂದು 8-10 ಗಾಡಿ ನಿಂತು ಬಿಟ್ರೆ ಫುಲ್ ಕಾಣಿಸುತ್ತೆ ಬಸ್ ಸ್ಟ್ಯಾಂಡು. ಆದರೂ ಪರವಾಗಿಲ್ಲ, ಚೆನ್ನಾಗಿದೆ ಬಸ್ ಸ್ಟ್ಯಾಂಡೆಲ್ಲ ನೋಡಿ, ನೀಟಾಗಿದೆ. ಗಾಡಿಗಳು ಜಾಸ್ತಿ ಬರುತ್ತೆ. ಈ ಬರೋ ಗಾಡಿಗಳಿಗೆ ಬಸ್ ಸ್ಟ್ಯಾಂಡು ಸಾಕಾಗಲ್ಲ. ನೋಡಿ ಇಲ್ಲಿರೋ ಗಾಡಿ ಯಾದಗಿರಿ ಹಳಿಯಾಳ ಗಾಡಿ ಮುಂದೆ ಕಾಣಿಸ್ತಾ ಇರೋದು. ಯಾದಗಿರಿ, ಶಾಪೂರ್, ಸಿಂದಗಿ, ವಿಜಯಪುರ, ಜಮಖಂಡಿ, ಮುಧೋಳ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹಳಿಯಾಳ. ಬಟ್ ಇದು ಈ ಕಡೆ ಬರೋಂಗಿಲ್ಲ ಗಾಡಿ, ಏನಕ್ಕೆ ಇಲ್ಲಿ ಬಂದಿದೆ ನೋ ಐಡಿಯಾ. ನೋಡಿ ಯಾದಗಿರಿ ಹಳಿಯಾಳ ಗಾಡಿ ಇದು ಬಂದಿರೋದು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಇಳಕಲ್ ಹುಬ್ಬಳ್ಳಿ ಗಾಡಿ ನೋಡಿ, ಇಲ್ಲಿರೋ ಇಳಕಲ್ ಹುಬ್ಬಳ್ಳಿ, ಗುಳೇದಗುಡ್ಡ, ಬದಾಮಿ, ಕುಳಗೇರಿ ಕ್ರಾಸ್, ನವಲಗುಂದ, ನರಗುಂದ, ಹುಬ್ಬಳ್ಳಿ. ಆಮೇಲೆ ಇಲ್ಲಿರೋದು ಇಳಕಲ್ ಕಲಘಟಗಿ ಗಾಡಿ ನೋಡಿ, ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಇಳಕಲ್ ಕಲಘಟಗಿ ಈ ಕಡೆ. ಯಾದಗಿರಿ ಹಳಿಯಾಳ ಗಾಡಿ, ಹಳಿಯಾಳ ಡಿಪೋ, ಧಾರವಾಡ ಇವಾಗ. ಮುಂದೆ ಮತ್ತೆ ಬನ್ನಿ ಗಾಡಿದು ಬಂದಿದ್ದಾವೆ ಸುಮಾರು ಗಾಡಿಗಳು. ನೋಡಿ ಇಲ್ಲಿ ಬಂದಿರೋ ಗಾಡಿ ಹುಬ್ಬಳ್ಳಿ ಬಾಗಲಕೋಟೆ ಗಾಡಿ ನೋಡಿ, ಬಾಗಲಕೋಟೆ ಡಿಪೋ ಗಾಡಿ, ಹುಬ್ಬಳ್ಳಿ ಬಾಗಲಕೋಟೆ, ಹುಬ್ಬಳ್ಳಿ, ನರಗುಂದ, ನವಲಗುಂದ, ಕುಳಗೇರಿ ಕ್ರಾಸ್, ಗದ್ದನಕೇರಿ ಕ್ರಾಸ್, ಬಾಗಲಕೋಟೆ ಇಲ್ಲಿರೋ ಗಾಡಿ. ಹುಬ್ಬಳ್ಳಿ ಬಾಗಲಕೋಟೆ. ಆಮೇಲೆ ಈಗ ಬದಾಮಿ ಗಾಡಿ ತೆಗಿತಾ ಇದ್ದಾರೆ ನೋಡಿ, ಇಳಕಲ್ ಹುಬ್ಬಳ್ಳಿ ಗಾಡಿ ಇದು. ಇಷ್ಟೊತ್ತು ಪ್ಯಾಂಟಿಗೆ ಹಾಕಿ ಇವಾಗ ರಿವರ್ಸ್ ತೆಗಿತಾರೆ ಗಾಡಿ. ನೋಡಿ ಹಿಂದೆ ಬಂದಿದೆ ಮತ್ತೆ ಗಾಡಿ, ಮತ್ತೊಂದು ಗಾಡಿ ಹಿಂದೆ ನೋಡಿ. ಮತ್ತೆ ಹುಬ್ಬಳ್ಳಿ ಬಾಗಲಕೋಟೆ ಇದನ್ನು ಗಾಡಿ, ಇದು ಬಾಗಲಕೋಟೆ ಡಿಪೋನ ಗಾಡಿ. ಎರಡು ಡಿಪೋ, ಎರಡು ಗಾಡಿನೂ ಬಾಗಲಕೋಟೆ ಡಿಪೋ ಗಾಡಿ ನೋಡಿ. ನೋಡಿ ಇಲ್ಲಿ ಬಂದಿರೋ ಕಲಘಟಗಿ ಹುಬ್ಬಳ್ಳಿ ಕಲಘಟಗಿ ಸೊಲ್ಲಾಪುರ ಗಾಡಿ ಬಂದಿದೆ ನೋಡಿ. ಹುಬ್ಬಳ್ಳಿ ಬಾಗಲಕೋಟೆ ಗಾಡಿ, ಹುಬ್ಬಳ್ಳಿ ನರಗುಂದ, ನವಲಗುಂದ, ಗದ್ದನಕೇರಿ, ಬಾಗಲಕೋಟೆ. ಆಮೇಲೆ ಅಲ್ಲಿ ಗಾಡಿ ಒಂದು ಹೋಗ್ತದೆ, ಗಾಡಿ ಹಂಗೆ ಹೋಗ್ತದೆ, ಆ ಕಡೆ ಒಳಗಡೆ ಬರ್ತಾ ಇಲ್ಲ. ಆಮೇಲೆ ಬಿಜಾಪುರ ಗಾಡಿನೂ ರಿವರ್ಸ್ ತೆಗಿತಿದ್ದಾರೆ. ಬಟ್ ಇವಾಗ ಜಸ್ಟ್ ಬಂದಿರೋ ಗಾಡಿ ಬಂದು ಸೊಲ್ಲಾಪುರ ಗಾಡಿ ಬಂದಿದೆ ಇವಾಗ, ಕಲಘಟಗಿ ಸೊಲ್ಲಾಪುರ ಗಾಡಿ. ನಾವು ಮುಂದೆ ಹೋಗೋಣ. ಫಸ್ಟ್ ನೋಡಿ ತುಳಜಾಪುರ ಗಾಡಿ ಇದು, ಕಲಘಟಗಿ ತುಳಜಾಪುರ ಗಾಡಿ ಇದು. ಕಲಘಟಗಿ ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಕಲಘಟಗಿ ಡಿಪೋ ಗಾಡಿ. ಕಲಘಟಗಿ ಹುಬ್ಬಳ್ಳಿ, ನರಗುಂದ, ನವಲಗುಂದ, ಗದ್ದನಕೇರಿ ಕ್ರಾಸ್, ವಿಜಯಪುರ, ಸೊಲ್ಲಾಪುರ, ತುಳಜಾಪುರ ಗಾಡಿ ನೋಡಿ ಇಲ್ಲಿ ಬಂದಿರೋ ಗಾಡಿ ಜಸ್ಟ್ ಕಲಘಟಗಿ ತುಳಜಾಪುರ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಕಲಘಟಗಿ ಡಿಪೋ. ನೋಡಿ ಈಗ ಅಲ್ಲಿ ಹೋಗ್ತಾರೆ ಗಾಡಿ, ಹಿಂಗೆ ಇಲ್ಲಿಂದ ರಿವರ್ಸ್ ತೊಗೊಂಡು ಕಸಿ ಹೋಗ್ತಿದ್ದಾರೆ. ಹುಬ್ಬಳ್ಳಿ ವಿಜಯಪುರ ಗಾಡಿಯಲ್ಲಿ ಟಾಟಾ ಗಾಡಿ ಅದು. ಆಮೇಲೆ ಇಲ್ಲಿ ಹೋಗ್ತಾ ಇರೋದು ಇಳಕಲ್ ಗಾಡಿ ನೋಡಿ, ಹುಬ್ಬಳ್ಳಿ ಇಳಕಲ್ ಗಾಡಿ ಇದು ಹೋಗ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ಒಂದು ಗಾಡಿ ಬರ್ತಾ ಇದೆ, ಇದು ಬಂದ್ಬಿಟ್ಟು ಬೆಳಗಾವಿ ಬದಾಮಿ ಗಾಡಿ ನೋಡಿ, ರಾಮದುರ್ಗ ಡಿಪೋ ಒಂದು ಅಪಡತ್ ಗಾಡಿ ಇದು ಬರ್ತಾ ಇರೋದು. ಬೆಳಗಾವಿ, ಯರಗಟ್ಟಿ, ರಾಮದುರ್ಗ, ಬದಾಮಿ ಇಲ್ಲಿ ಬರ್ತಾರೆ ಗಾಡಿ. ಬೆಳಗಾವಿ, ಯರಗಟ್ಟಿ, ಬದಾಮಿ ಬೋರ್ಡಲ್ಲಿರೋದು, ವಯಾ ರಾಮದುರ್ಗ, ಕುಳಗೇರಿ ಕ್ರಾಸ್, ಬದಾಮಿ.
ರಾಮದುರ್ಗ ಡಿಪೋ ನೋಡಿ, ಧಾರವಾಡ ಇವಾಗ ರಾಮದುರ್ಗ ಡಿಪೋ. ಮತ್ತೊಂದು ಗಾಡಿ ಬಂತು ಮುಂದೆ. ಕೆಲವು ಗಾಡಿಗಳು ಬಸ್ ಸ್ಟ್ಯಾಂಡ್ ಒಳಗಡೆನೇ ಬರ್ತಾ ಇಲ್ಲ, ಹಂಗೆ ಹೊರಗಿಂದ ಹೊರಗಡೆ ಮೂವ್ ಆಗ್ತದೆ. ಯಾಕಪ್ಪ ಅಂದರೆ ಬಸ್ ಸ್ಟ್ಯಾಂಡು ಚಿಕ್ಕದು, ಗಾಡಿಗಳು ಜಾಸ್ತಿ ನಿಂತ್ಕೊಂಡ್ರೆ ಒಳಗಡೆ ಬರೋದಕ್ಕೆ ಜಾಗ ಆಗಲ್ಲ. ನೋಡಿ ಅಲ್ಲಿ ಹೋಗ್ತದಲ್ಲ ಗಾಡಿ, ಅದು ವಾಸ್ಕೋ ಹುನಗುಂದ ಗಾಡಿ ನೋಡಿ, ಅದು ಬೋರ್ಡ್ ಇರೋದು ವಾಸ್ಕೋ ಹುನಗುಂದ. ಬಟ್ ಈಗ ಹೋಗ್ತಾ ಇರೋದು ಹುಬ್ಬಳ್ಳಿ ಇಳಕಲ್ ಗಾಡಿ, ಅದು ಒಳಗಡೆ ಬರೋಕ್ಕಾಗಲಾರ್ದೆ ಹಂಗೆ ಮೂವ್ ಆಯಿತು ಗಾಡಿ. ನೋಡಿ ಈಗ ಮತ್ತೊಂದು ಗಾಡಿ ಇದೆ, ಚಾಲುಕ್ಯ ಎಕ್ಸ್ಪ್ರೆಸ್ ಅಂತೇಳಿ, ಬಾದಾಮಿ ಕುಳಗೇರಿ ಬಾದಾಮಿ ವಯಾ ನಿಲ್ಗುಂದ. ನೋಡಿ ಇಲ್ಲಿ ಬಂದಿರೋ ಗಾಡಿ, ಜಸ್ಟ್ ಈಗ ಬಂದಿರೋ ಗಾಡಿ ಇದು. ನೋಡಿ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ವಿಜಯಪುರ ಗಾಡಿ, ವಿಜಯಪುರ ಫಸ್ಟ್ ಡಿಪೋ ಗಾಡಿ ನೋಡಿ ಬಂದಿರೋ ಗಾಡಿ ಇವಾಗ ಹುಬ್ಬಳ್ಳಿ ವಿಜಯಪುರ. ಹುಬ್ಬಳ್ಳಿ ವಿಜಯಪುರ, ವಿಜಯಪುರ ಫಸ್ಟ್ ಡಿಪೋ ಗಾಡಿ ಅದು. ನವಲಗುಂದ, ನರಗುಂದ, ಗದಿಂಕೇರಿ ಕ್ರಾಸ್, ಬೀಳಗಿ ಕ್ರಾಸ್, ವಿಜಯಪುರ ಗಾಡಿ ನೋಡಿ ಜಸ್ಟ್ ಈಗ ಬಂದಿರೋ ಗಾಡಿ ಇದು. MG body build ಗಾಡಿ, BS4 ಗಾಡಿ ನೋಡಿ, ವಿಜಯಪುರ ಫಸ್ಟ್ ಡಿಪೋ, ವಿಜಯಪುರ ವಿಭಾಗ, ವಿಜಯಪುರ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಬೆಳಗಾವಿ ಬಾದಾಮಿ ಬೆಳಗಾವಿ ಗಾಡಿ ನೋಡಿ ಇಲ್ಲಿರೋದು, ವಯ ಕುಳಗೇರಿ ಕ್ರಾಸ್, ರಾಮದುರ್ಗ, ಯರಗಟ್ಟಿ, ಬೆಳಗಾವಿ. ಜಸ್ಟ್ ಈಗ ಬಂದಿರೋ ಗಾಡಿ ಇದು. ಈ ಕಡೆ ತುಳಜಾಪುರ ಗಾಡಿ ಇದು ಇಲ್ಲಿರೋದು ನೋಡಿ. ಎಷ್ಟು ಗಾಡಿ ಟೋಟ್ಲು? 6 ಗಾಡಿ ನಿಂತಿದೆ. 6 ಗಾಡಿಗೆ ಫುಲ್ ಪಾಯಿಂಟು, ಇನ್ನೊಂದು ಗಾಡಿ ನಿಲ್ಲಿಸ್ಬೋದು ಅಷ್ಟೇ, ಅಡ್ಜಸ್ಟ್ ಮಾಡ್ಕೊಂಡ್ರೆ ಅಷ್ಟೇ ಗಾಡಿಗೆ ಫುಲ್ಲು ಪಾಯಿಂಟೇ ಫುಲ್ ಆಗುತ್ತೆ ನೋಡಿ. ಇಲ್ಲಿ ಬಂದಿರೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತದೆ ಅಂತ ಬೋರ್ಡು, ಹುಬ್ಬಳ್ಳಿ ವಿಜಯಪುರ. ಆಮೇಲೆ ಯಾದಗಿರಿ ಹಳಿಯಾಳ ಗಾಡಿ ಈಗ ಮೂವ್ ಆಗ್ತಾದೆ ಗಾಡಿ ಇವಾಗ. ಯಾದಗಿರಿ ಧಾರವಾಡ ಹಳಿಯಾಳ ಗಾಡಿ ಅಲ್ಲಿ ಹೋಗ್ತಾರೆ ಗಾಡಿ ಸ್ಟಾರ್ಟ್ ಆಗ್ತದೆ ನೋಡಿ ಗಾಡಿ. ಇಷ್ಟೊತ್ತು ಊಟಕ್ಕೆ ಸ್ಟಾಪ್ ಮಾಡಿದ್ರು ಗಾಡಿ, ಈಗ ಮೂವ್ ಆಗ್ತದೆ ಗಾಡಿ. ಮತ್ತೊಂದು ಗಾಡಿ ಬಂದಿದೆ ಇವಾಗ ಜಸ್ಟು ಇಲ್ಲಿ ಮುಂದೆ ಬಂದಿರೋ ಗಾಡಿ, ಇದು ಯಾವುದಂತ ನೋಡೋಣ. ಜಸ್ಟ್ ಈಗ ಬಂದಿರೋ ಗಾಡಿ ಇದು, ಮೋಸ್ಟ್ಲಿ ಅದೇ ಹುಬ್ಬಳ್ಳಿ ವಿಜಯಪುರ ಗಾಡಿ ಇರಬೇಕಿದು. ಎಸ್ ನೋಡಿ, ವಿಜಯಪುರ ಹುಬ್ಬಳ್ಳಿ, ಗದಿಂಗೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ ನೋಡಿ, ವಿಜಯಪುರ ಹುಬ್ಬಳ್ಳಿ, ಹುಬ್ಬಳ್ಳಿ ಡಿಪೋ ಗಾಡಿ ಮೂವ್ ಆಗ್ತದೆ ಗಾಡಿ. ಯಾಕಂದರೆ ಪಾಯಿಂಟ್ಗೆ ಹಾಕಿ ಚಾನ್ಸೇ ಇಲ್ಲ, ಗಾಡಿಗಳೆಲ್ಲ ಹಿಂದೆ ಪಾಯಿಂಟ್ಗಳು ನಿಂತ್ಬಿಟ್ಟಿದ್ದಾವೆ ಆಲ್ರೆಡಿ ಗಾಡಿ ಹಿಂದೆ, ಹಾಗಾಗಿ ಅಲ್ಲಿಂದ ಮೂವ್ ಆಗ್ತದೆ ಗಾಡಿ ನೋಡಿ. ಅದು ಹಳಿಯಾಳ ಗಾಡಿನೂ ಇವಾಗ ತೆಗಿತದೆ ಅಂತ ರಿವರ್ಸು, ಎರಡೂ ಹುಬ್ಳಿವರೆಗೆ ಕಾಂಪಿಟೇಷನ್ ಗಾಡಿ ನೋಡಿ. ವಿಜಯಪುರ ಹುಬ್ಬಳ್ಳಿ, ಹಳಿಯಾಳ ಹುಬ್ಬಳ್ಳಿ ನೋಡಿ. ಒಂದು ಗಾಡಿ ಪಾಯಿಂಟಲ್ಲೇ ಬರ್ತಾ ಇಲ್ಲ, ಅಲ್ಲೇ ಹಿಂದಕ್ಕೆ ತೆಗಿತದೆ ಗಾಡಿ. ಮೋಸ್ಟ್ಲಿ ಈ ಗಾಡಿ ರಿವರ್ಸ್ ತೆಗಿತಾನೆ ಸಂಬಂಧ ಆ ಗಾಡಿ ಹಂಗೆ ಹೋಗ್ತದೆ ಅನ್ಕೋತೀನಿ ನಾನು. ಫ್ರೆಂಡ್ಸ್ ನೋಡಿ ಜಸ್ಟ್ ಬಂದರೆ ಗಾಡಿ ಬಂದು ರಾಮದುರ್ಗ ಯರಗಟ್ಟಿ ಗಾಡಿದು ಬೋರ್ಡ್ ಇರೋದು, ಕುಳಗೇರಿ ಕ್ರಾಸ್ ರಾಮದುರ್ಗ ಯರಗಟ್ಟಿ ನೋಡಿ, ಜಸ್ಟ್ ಬಂದಿರೋ ಗಾಡಿ ರಾಮದುರ್ಗ ಡಿಪೋ. ಅದ ಇಲ್ಲಿ ಕಾಣಿಸ್ತಾ ಇರೋದು ಸೋಲಾಪುರ ಗಾಡಿ, ತುಳಜಾಪುರ ಕಲಘಟಗಿ ತುಳಜಾಪುರ ಗಾಡಿ ನೋಡಿ. ಈ ಕಡೆ ರಾಮದುರ್ಗ ಕುಳಗೇರಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವಿಡಿಯೋ ಸಿಗುತ್ತಾ ವಿಡಿಯೋ ಮುಗಿಸಿದ್ವಿ. Thank you so much. Kulgeri cross video ಅದು.